ಲೋ ಶಿವು, ಈ ಸರ್ರಂತೂ ಬೆಂಚ್ ಒಳಕಿಕ್ರ ಆಚೆಕಿಕ್ರ ಒಳಕಿಕ್ರ ಆಚೆಕಿಕ್ರ ಯಾವಾಗಲೂ ಇದೇ ಆಯ್ತಲ್ಲೋ.
ಏ ಏನು ಮಾಡೋದು, ಎತ್ತಿಕ್ಲಿಲ್ಲ ಅಂತಂದರೆ ಎಕ್ಸಾಮಿಗೆ ಎಲ್ಲಪ್ಪ ಫೇಲ್ ಮಾಡಿಬಿಡ್ತಾರೆ ಅನ್ನೋದೊಂದು ಇರ್ತೈತಲ್ಲ, ಇವ್ರು ಹೇಳಿದ್ ಮಾಡಬೇಕು, ಏನು ಮಾಡೋಕ್ಕಾಗಲ್ಲ ಹೇಳು.
ಏ ಈ ಹುಡ್ಗೀರ್ಗಂತೂ ಏನೂ ಇರಲ್ಲ ಕಣೋ, ಬರ್ತಾರೆ ಹೋಗ್ತಾರೆ. ನಮ್ಮನ್ನು ಮಾತ್ರ ಸರಿಯಾಗಿ ರುಬ್ಬಿಸ್ತಾರೆ ಕಣೋ, ಆ ಬೆಂಚ್ ಎತ್ತಿಕ್ರಿ, ಈ ದಾರ ಕಟ್ರಿ, ಅದೇ ಗುಡಿಸ್ರಿ ಅಂತ.
ಓ sir sir cool down cool down. ಓ ನಾವು ಏನು ಸಫಾಯಿ ಅದು ಇದು ಏನು ಮಾಡಲ್ಲ ಅನ್ಕೊಂಡಿದ್ದು, ಏನು ಕೂಲಾಗೆ ಏನು ನೋಡಿಲ್ವೇನು?
ಓಹೋ, ನೋಡಿತೀವಲ್ಲ, ದೊಡ್ಡ ದೊಡ್ಡದಾಗಿ ಮಾಡ್ತಿರಲ್ಲ, ಎಲ್ಲ ನಮ್ಮ ಕೈಲೇ ಮಾಡ್ಸಲ್ವೇನು?
ಏಯ್ ಸುಮ್ಮನೆ ಇರೋ, ಇವಳಿಗೆ ಏನಾದ್ರು ಹೇಳಿದ್ರೆ ಸ್ಕೂಲ್ ಪೂರ್ತಿ ಹೇಳ್ಕೊಂಬತ್ತಾಳೆ ಅಷ್ಟೇ, ಇನ್ನೆಲ್ಲ ಹುಡುಗಿರು ಅಷ್ಟೇ ನಮ್ಮನ್ನು.
ಓ ಅದು ಸರಿ ಹೇಳು, ಇವ್ಳು ಬಾಯಿ ಬಡ್ಕಿ ಬೇರೆ, ಏನು ಮೈಕೆ ಬೇಡ, ಊರು ತುಂಬ ಹೇಳ್ಕೊಂಬಂದ್ಬಿಡ್ತಾಳೆ. ಸ್ಕೂಲೆಲ್ಲ ಊರು ತುಂಬಾನೇ ಹೇಳ್ಕೊಂಬಂದ್ಬಿಡ್ತಾರೆ.
ಯಾಕೆ ಹೇಳು? ಓ ಇದೀರಾ, ಸರಿ ಸರಿ ಹೇಳ್ತೀನಿ ನಿಮ್ಗೆ ಐತೆ ನಿಮಗೆ.
ಅಮ್ಮ ತಾಯಿ ಸುಮ್ಮನೆ ಇರು ಅತ್ತ, ನಾವೇ ಎತ್ತಿಕ್ತಿ, ಸುಮ್ಮನೆ ಅಲ್ಲಿ ಕುಕ್ಕಾಬಿಡು.
ನಿಂಗೆ ಬೇಕಿತ್ತಾ ಇದು ಸುಮ್ಮನೆ ಇರೋದು ಬಿಟ್ಟು?
ನಾನು ನಿಮ್ಮ ಹತ್ರ ಮಾತಾಡ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಿ ಅಂತ ನಾನು ಹೋಗಿ ಸುಮ್ಮನೆ ಆದರೂ ಓದ್ಕೊಂತೀನಿ.
ಹೋಗಮ್ಮ ಹೋಗು, ಓದ್ ದಬ್ಬಾಕು ರ್ಯಾಂಕ್ ಬಾ, ಹೋಗು ಬ್ಯಾನರ್ ಹಾಕಿಸ್ತೀವಿ ಹೋಗಿ ಸ್ಕೂಲಾಗೆ.
ಈ ಕಡೆಯಿಂದ ಬಿಟ್ಟ ಅಂದ್ರೆ ಇಲ್ಲಿದ್ರೂ ಕಷ್ಟ, ಇಲ್ದಿದ್ರೂ ಕಷ್ಟ ನಿಮಗೆ. ನಾವು ಏನು ಮಾಡ್ಬೇಕು ಹೇಳೋ? ಬೆಂಚ್ ಫಸ್ಟ್ ಎತ್ತಿಕ್ರಿ, ನೀವು ಕಸ ಗುಡ್ಸೋ ಕ್ಲೀನ್ ಮಾಡ್ಬೇಕಲ್ಲಿ.
ಅಯ್ಯೋ ತಡಿ, ಎತ್ತಿಕ್ತೀವತ್ತ. ಏ ಫಸ್ಟ್ ಅಲ್ಲಿಂದ ಹೋಗಿ ಎತ್ತಿ ಕಸ ಗುಡಿಸ್ಲಿಲ್ಲ ಅಂದರೆ ನಾವು ಫಸ್ಟ್ ಬೆಂಚ್ ಎತ್ತಿ, ಇಲ್ಲಾಂದರೆ ಬೇರೆ ರೂಮ್ಗೆ ಹೋಗ್ರಿ, ನಾವು ನಿಧಾನಕ್ಕೆ ಎತ್ತಿಕ್ತೀವಿ ಸರ್ಗೆ ಹೇಳ್ತೀವಿ, ನಾವು ನಾವು ಈ ಟೈಮ್ ಹೇಳಿದ್ದೀವಿ ಅವಾಗ ಎತ್ತಿಕ್ತೀವಿ ಅಂತ.
ಏ ಲೋ, ನಾಳೆ ಫಂಕ್ಷನ್ ಇಟ್ಕೊಂಡು ಇಪ್ಪತ್ತು ಸತಿ ನೀವು ಇಲ್ಲಿ ಮಾತಾಡ್ಕೊಂಡು ಅಲ್ಟೆ ಹೊಡ್ಕೊಂಡು ಕೂಕೊಳಕ್ಕೆ.
ಏಯ್ ಯಾಕೆ ಹೇಳು, ಸುಮ್ಮನೆ ಇರೋಕ್ಕಾಗಲ್ವ? ಏನು ಅಳತೆ ಹೊಡಿಯೋಕ್ಕೆ ನಮಗೇನು ಮಾಡೋಕೆ ಕೆಲಸ ಇಲ್ಲ ಅಂದ್ಕೊಂಡು ಸರ್ ಹೇಳಿಲ್ವ ಬೆಂಚ್ ಎತ್ತಿಕ್ರಿ ಅಂತ?
ನಿಂದು ಸ್ಟಾರ್ಟ್ ಆಯ್ತಾ? ತಡಿ, ನಮ್ಮ ಫ್ರೆಂಡ್ಸ್ನ ಕರ್ಕೊಬರ್ತೀನಿ ನಿಂಗೆ.
ಯಾಕೆ ನಿಂಗೆ ಮಾತಾಡೋಕ್ಕಾಗ್ತಿಲ್ವಾ? ಅಳು ಬತ್ತೈತಾ? ಅಳು ಅಳು.
ಯಾರು ನನ್ಗ? ಯಾಕೆ ನಿಂಗೆ ಅಳು ಬರಸ್ಲಾ? ಯಾಕೆ ಹೇಳು, ಹೇಳ ಸರ್ಗೆ.
ಏ ತಾಯಿ ನಮ್ಮ ಅವ್ವ ಸುಮ್ಮನೆ ನಿಂತ್ಕತ್ತ.
ನೋಡು ಹಿಂಗೆ ನಾವು ನಾವು ಅಂದರೆ ಏನು ಸುಮ್ಮನೆನಾ?
ಸರಿನಪ್ಪ, ನಿಮ್ಮ ಕೆಲಸ ನೀವು ಮಾಡ್ಕೊಂಡ್ರೆ ನಮ್ಮ ಕೆಲಸ ನಾವು ಮಾಡ್ಕೊಂತೀವಿ, ಸರಿನಾ?
ಹ್ಞೂ ಹಂಗೆ ಬಾ ದಾರಿಗೆ ಆಯ್ತಾ. ಸರಿ, ನಿಮ್ಮ ಪಾಡಿಗೆ ನೀವು ಹೋಗ್ರಿ, ನಿಮ್ಮ ಪಾಡಿಗೆ ಹುಡ್ಗಿರ್ ಕೆಲಸ ಏನೈತೆ ಅದು ಮಾಡ್ಕೊಳ್ರಿ, ನಮ್ಮ ಹುಡ್ಗರ್ ಕೆಲಸ ನಾವು ಏನೈತೆ ನಾವು ಹುಡುಗರಿಗೆ ಮಾಡಿಸ್ಕೊಂತೀವಿ.
ಅರ್ಥ ಆಯ್ತು ತಾನೆ? ಸರಿ ಹೊರಡು ಇಲ್ಲಿಂದ. ಓಕೆ ಬೆಂಚ್ ಎತ್ತಿಕ್ತೀವಿ, ಸರ್ಗೆ ಹೇಳ್ತೀವಿ, ಆಮೇಲೆ ನಿಮ್ಗೆ ಹೇಳ್ತಾರೆ ಸರು ಬಂದು ಮಾಡಿವ್ರಂತೆ, ಸರಿನಾ?
ಆರ್ಡ್ರ್ ಬೇರೆ ಮಾಡ್ತಾರೆ, ಹೋಗ್ರಲ್ಲ ಹೋಗ್ರಿ ಅತ್ತ. ಏನೋ ಫ್ರೆಂಡು ಅಂತ ಬಂದ್ರೆ ಓ ನನಗೇನೆ ಆರ್ಡ್ರ್ ಮಾಡಿ ಕೆಲಸ ಮಾಡಿಸ್ತಾರೆ.
ಅಮ್ಮ ತಾಯಿ ನಿಂಗೆ ನಾಟಕ ಮಾಡ್ತಿಲ್ಲ, ಸರಿ ನಿನ್ನ ಹತ್ರ ಮಾತಾಡ್ತಿದ್ರೆ ಬರೀ ಜಗಳನೇ ಆಗ್ತವೆ, ಸರಿ ಹೋಗತ್ತ.
ಅಮ್ಮ ತಾಯಿ ಏನಿಲ್ಲ, ಸರಿ ಆಯಿತು, ಇಲ್ಲಿಗೆ ನಿಲ್ಸತ್ತ ನಡೀರಿ, ಕೆಲಸ ನೋಡೋಣ, ಲೇಟ್ ಆಗ್ತೈತಿ.
ಸರಿನಪ್ಪ ಆಯ್ತು, ಬೆಂಚ್ ಎತ್ತಿಕ್ರಿ, ಆಮೇಲೆ ಕರೀರಿ, ನಾವು ಕ್ಲೀನ್ ಮಾಡ್ತೀವಿ.
Okay okay okay.